ನಮಸ್ತೆ ವೀಕ್ಷಕರೇ, Mendu News Network ಸ್ವಾಗತ. ನಾನು ನಿಮ್ಮ ದಿವ್ಯಾ. ಎಸ್, ನಿನ್ನೆ ಅಷ್ಟೇ ಎಲ್ಲರೂ ಕಾದು ಕುಳಿತಿದ್ದಂತಹ ಚುನಾವಣಾ ಫಲಿತಾಂಶ ಬಂದಿದೆ ವೀಕ್ಷಕರೇ. ಸೊ ಈ ಒಂದು ಚುನಾವಣಾ ಫಲಿತಾಂಶ ಚಿಕ್ಕಬಳ್ಳಾಪುರ ಕ್ಷೇತ್ರದ ಬಗ್ಗೆ ನಾವು ಮಾತಾಡೋದಾದ್ರೆ ಒಂದು ಪಾಯಿಂಟ್ ಅರವತ್ತು ಒಂದೂವರೆ ಲಕ್ಷ ಮತದಾನದಿಂದ ಸುಧಾಕರ್ ಅವರು ಗೆದ್ದಿದ್ದಾರೆ. bjp ಅಭ್ಯರ್ಥಿಯಾದಂತಹ ಸುಧಾಕರ್ ಅವರು ಗೆದ್ದಿದ್ದಾರೆ. ಸೊ ಈ ಒಂದು ಸುಧಾಕರ್ ಅವರು ಗೆದ್ದಿರುವಂತದ್ದೇ ಎಲ್ರಿಗೂ ಸಹ ಆಶ್ಚರ್ಯ ಆಗಿರುವಂತದ್ದು ವೀಕ್ಷಕರೇ. ರಕ್ಷಾರಾಮಯ್ಯ, ಕಾಂಗ್ರೆಸ್ ಅಭ್ಯರ್ಥಿಯಾದಂತಹ ರಕ್ಷಾರಾಮಯ್ಯ ಆ ಒಂದು ಕ್ಷೇತ್ರದಲ್ಲಿ ಯಾಕೆ ಸೋತ್ರು? ಇರುವಂತಹ ಎಂಟು ವಿಧಾನಸಭಾ ಕ್ಷೇತ್ರಗಳಲ್ಲಿ ಆರು ವಿಧಾನಸಭಾ ಕ್ಷೇತ್ರಗಳಲ್ಲಿ ಅತಿ ಹೆಚ್ಚು ಅಂದ್ರೆ ಆರು ಕ್ಷೇತ್ರಗಳಲ್ಲೂ ಸಹ ಕಾಂಗ್ರೆಸ್ನವರೇ ಇದ್ದಾರೆ. ಸೊ ಹಾಗಿದ್ರು ಕೂಡ ಒಬ್ಬ ಸಚಿವರು ಕೂಡ ಇದ್ದಾರೆ. ಆಗಿದ್ರು ಕೂಡ ಕಾಂಗ್ರೆಸ್ ಅಭ್ಯರ್ಥಿಯಾದಂತಹ ರಕ್ಷಾರಾಮಯ್ಯ ಚಿಕ್ಕಬಳ್ಳಾಪುರ ಕ್ಷೇತ್ರದಲ್ಲಿ ಸೋತಿರುವುದಕ್ಕೆ ಕಾರಣ ಏನು? ಈ ಎಲ್ಲ ವಿಚಾರಗಳನ್ನ ನೋಡ್ತಾ ಹೋದಾಗ ಸುಧಾಕರ್ ಗೆದ್ದಿರುವುದಕ್ಕಾಗಿರಬಹುದು ಅಥವಾ ರಕ್ಷಾರಾಮಯ್ಯ ಅವರು ಸೋತಿರುವುದಕ್ಕೆ ಕಾಂಗ್ರೆಸ್ನ ಮುಖಂಡರುಗಳೇ ಕಾರಣನ? ಎಸ್ ವೀಕ್ಷಕರೇ, ಮಾಹಿತಿಗಳ ಪ್ರಕಾರ ಮೂಲಗಳಿಂದ ನಮ್ಗೆ ಏನ್ ತಿಳಿದು ಬರ್ತಾ ಇದೆ, ಎಲ್ಲೋ ಒಂದು ಕಡೆ ಕಾಂಗ್ರೆಸ್ ಮುಖಂಡರುಗಳೇ bjp ಜೊತೆ ಕೈ ಜೋಡಿಸಿದ್ರ, ಪ್ರಚಾರದ ಸಮಯದಲ್ಲಿ ಸರಿಯಾಗಿ ಗಮನಿಸ್ಕೊಂಡಿಲ್ಲ ಅನ್ನೋದು ವಿಚಾರವಾಗ, ಅಥವಾ ಇವರು ಈ ಒಂದು ರಾಜಕೀಯಕ್ಕೆ ಹೊಸಬರು ಅನ್ನೋ ವಿಚಾರಕ್ಕೆ ಯಾವುದೋ ಒಂದು ರೀಸನ್ ಇರ್ಬೋದು ವೀಕ್ಷಕರೇ. ಈ ಒಂದು ರಕ್ಷಾರಾಮಯ್ಯ ಅವರು ಸೋಲೋದಿಕ್ಕೆ, ಸುಧಾಕರ್ ಅವರು ಗೆಲ್ಲೋದಿಕ್ಕೆ ಕಾಂಗ್ರೆಸ್ ಮುಖಂಡರುಗಳೇ ಕಾರಣ. ಎಲ್ಲೋ ಒಂದು ಕಡೆ ಒಳಗೊಳಗಡೆ ರಾಜಕೀಯ ಪೊಲಿಟಿಕ್ಸ್ ಅನ್ನೋ ಒಂದು ಕುತಂತ್ರ ನಡೆದಿತ್ತ ಅಥವಾ ನಡೆದಿದೆ ಅನ್ನೋದು ಮೂಲಗಳಿಂದ ತಿರು ತಿಳಿದು ಬಂದಿರುವಂತಹ ವಿಚಾರ ವೀಕ್ಷಕರೇ. ಇದಿಷ್ಟು ಒಂದು ಕಡೆ ಆದ್ರೆ, ಇದೇ ಒಂದು ಕ್ಷೇತ್ರದಲ್ಲಿ ಪ್ರದೀಪ್ ಈಶ್ವರ್ ಒಂದೇ ಒಂದು ಓಟು ಸುಧಾಕರ್ ಅವರು ಗೆದ್ರೂ ಸಹ ರಾಜೀನಾಮೆ ಕೊಡ್ತೀನಿ ನಾನು ಅಂತ ಓಪನ್ ಸ್ಟೇಟ್ಮೆಂಟ್ ಕೊಟ್ಟಿದ್ರು ವೀಕ್ಷಕರೇ, ಎಲ್ಲರಿಗೂ ಗೊತ್ತಿರುವಂತ ವಿಚಾರ. ಎಸ್, ಆದ್ರೆ ಆ ಒಬ್ಬ ಪ್ರದೀಪ್ ಈಶ್ವರ್ ಇವತ್ತು ಒಂದೂವರೆ ಲಕ್ಷ ಮತಗಳ ಅಂತರದಿಂದ, ಒಂದಲ್ಲ ವೀಕ್ಷಕರೇ, ಒಂದೂವರೆ ಲಕ್ಷದ ಮತಗಳ ಅಂತರದಿಂದ ಸುಧಾಕರ್ ಅವ್ರು ಗೆದ್ದಿದ್ದಾರೆ. ಸೊ ಹಾಗಾದ್ರೆ ಪ್ರದೀಪ್ ಈಶ್ವರ್ ಅವರು ರಾಜೀನಾಮೆ ಕೊಡ್ತಾರ? ಯಾಕೆ ನಾನ್ ಯಾಕೆ ರಾಜೀನಾಮೆ ಕೊಡ್ಬೇಕು ಅನ್ನೋ ಮಾತು ಈಗ ಪ್ರದೀಪ್ ಈಶ್ವರಿಂದ ಕೇಳಿ ಬರ್ತಾ ಇದೆ ವೀಕ್ಷಕರೇ. ಎಸ್, ಮೂಲಗಳ ಪ್ರಕಾರ ಪ್ರದೀಪ್ ಈಶ್ವರ್ ಅವರು ನಾನು ಚಾಲೆಂಜ್ ಹಾಕಿದ್ದೆ, ಒಂದು ಓಟಲು ಗೆದ್ರು ನಾನು ರಾಜೀನಾಮೆ ಕೊಡ್ತೀನಿ ಅಂತ. ಆದ್ರೆ ಸುಧಾಕರ್ ಅವರು ಅದನ್ನ ಅಕ್ಸೆಪ್ಟ್ ಮಾಡಿರ್ಲಿಲ್ಲ.
ಸುಧಾಕರ್ ಏನಾದ್ರೂ ಆಯ್ತು, ನಾನೇನಾದ್ರೂ ಗೆದ್ರೆ ನೀವು ಚಾಲೆಂಜ್ ಅಕ್ಸೆಪ್ಟ್ ಮಾಡ್ಕೊಳ್ತಾ ಇದ್ದೀನಿ, ಆ ರೀತಿಯಾಗಿ ನೀವು ಚ ರಾಜೀನಾಮೆ ಕೊಡಬೇಕು ಅನ್ನೋ ರೀತಿಯಾಗಿ ಯಾವುದೇ ಚಾಲೆಂಜನ್ನ ಅಕ್ಸೆಪ್ಟ್ ಮಾಡ್ಕೊಂಡಿರ್ಲಿಲ್ಲ ಸುಧಾಕರ್. ಹಾಗಾಗಿ ನಾನು ಯಾಕೆ ರಾಜೀನಾಮೆ ಕೊಡ್ಲಿ ಅನ್ನೋದು ಪ್ರದೀಪ್ ಈಶ್ವರ್ ಅವರ ಈ ಒಂದು ಮಾತು ವೀಕ್ಷಕರೇ. ಆದ್ರೆ ಪ್ರದೀಪ್ ಈಶ್ವರ್ ಅವರು ಓಪನ್ ಸ್ಟೇಟ್ಮೆಂಟ್ ಕೊಟ್ಟಿದ್ದು, ಒಂದೇ ಒಂದು ಓಟಲ್ಲೂ ಸಹ ರಕ್ಷಾರಾಮಯ್ಯವರೇ ಗೆಲ್ಲೋದು, ಸುಧಾಕರ್ ಗೆಲ್ಲಲ್ಲ, ಒಂದು ಓಟಿಂದನೂ ಗೆಲ್ಲಲ್ಲ, ಏನಾದ್ರೂ ಗೆದ್ರೆ ನಾನು ರಾಜೀನಾಮೆ ಕೊಡ್ತೀನಿ ಅಂತ. ಆದ್ರೆ ಈಗ ಒಂದೂವರೆ ಲಕ್ಷ ಮತಗಳ ಅಂತರದಿಂದ ಸುಧಾಕರ್ ಅವರು ಗೆದ್ದಿದ್ದಾರೆ. ಸೊ ಪ್ರದೀಪ್ ಈಶ್ವರ್ ಅವರು ರಾಜೀನಾಮೆ ಕೊಡ್ತಾರೋ ಇಲ್ವೋ ಗೊತ್ತಿಲ್ಲ ವೀಕ್ಷಕರೇ. ಅವರ ಮನೆಗಳ ಮೇಲೆ, ಅವರ ಮನೆ ಮೇಲೂ ಸಹ ಕಲ್ಲು ತೂರಾಟ ಆಗ್ತಾ ಇದೆ ವೀಕ್ಷಕರೇ. ಪ್ರದೀಪ್ ಈಶ್ವರ್ ಅವರು ರಾಜೀನಾಮೆ ಕೊಡ್ಲೇಬೇಕು ಅಂತ ಹಲವಾರು ಕಾರ್ಯಕರ್ತರು ಪಟ್ಟಿಡ್ದಿದ್ದಾರೆ. ಯಾಕಂದ್ರೆ ಇದು ಓಪನ್ ಸ್ಟೇಟ್ಮೆಂಟ್ ಆಗಿತ್ತು. ಯಾವುದೇ ರೀತಿಯಾಗಿ ಸುಧಾಕರ್ ಒಪ್ಕೊಂಡ್ರೆ ಅಥವಾ ಈ ಚಾಲೆಂಜ್ ಅನ್ನ ಅಕ್ಸೆಪ್ಟ್ ಮಾಡ್ಕೊಂಡ್ರೆ ನಾನು ರಾಜೀನಾಮೆ ಕೊಡ್ತೀನಿ ಅಂತ ಪ್ರದೀಪ್ ಈಶ್ವರ್ ಎಲ್ಲೂ ಹೇಳಿರ್ಲಿಲ್ಲ. ಅವ್ರು ಹೇಳಿದ್ದು ಓಪನ್ ಸ್ಟೇಟ್ಮೆಂಟ್, ಒಂದು ಓಟಿಂದ ಗೆದ್ರು ನಾವು ರಾಜೀನಾಮೆ ಕೊಡ್ತೀನಿ ಅಂತ. ಆದ್ರೆ ಈಗ ಏನಾಗ್ತಾ ಇದೆ, ಒಂದೂವರೆ ಲಕ್ಷ ಮತಗಳ ಅಂತರದಿಂದ ಸುಧಾಕರ್ ಅವರು ಗೆದ್ದಿದ್ದಾರೆ. ಆದ್ರೂ ಸಹ ಪ್ರದೀಪ್ ಈಶ್ವರ್ ಅವರು ನಾನು ಯಾಕೆ ರಾಜೀನಾಮೆ ಕೊಡ್ಲಿ ಅನ್ನೋ ರೀತಿಯಾಗಿ ಮಾತಾಡ್ತಾ ಇದ್ದಾರೆ ವೀಕ್ಷಕರೇ. ಎಸ್, ಕಾದು ನೋಡೋಣ, ಪ್ರದೀಪ್ ಈಶ್ವರ್ ಅವರು ಮೂಲಗಳ ಪ್ರಕಾರ ರಾಜೀನಾಮೆ ಕೊಡ್ಲೇಬೇಕು ಅಥವಾ ಕೊಟ್ಟೇ ಕೊಡ್ತಾರ ಅನ್ನೋ ಮಾಹಿತಿ ಕೂಡ ಬರ್ತಾ ಇದೆ. ಕಾದು ನೋಡೋಣ ವೀಕ್ಷಕರೇ, ಪ್ರದೀಪ್ ಈಶ್ವರ್ ರಾಜೀನಾಮೆ ಕೊಡ್ತಾರಾ ಇಲ್ವಾ ಅಂತ. ಇದಾಗಿತ್ತು ಈ ಕ್ಷಣದ ಸುದ್ದಿಗಳು. ನಿರಂತರ ಸುದ್ದಿಗಾಗಿ ನೋಡ್ತಾ ಇರಿ Mendu news network.
Mendu news network, ಸತ್ಯದ ಕನ್ನಡಿ.